ಇವತ್ತು ಅವರು ನಮಗೆ ಈ ಸ್ಥಳಾವಕಾಶ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೊಂದು ಹೆಮ್ಮೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೀನಿ. ಅದೇ ರೀತಿಯಲ್ಲೇ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂತ ನೀಲಕಂಠ ಕಬಡೆ ಸರ್ಗೂ ನಾವು ಸ್ವಾಗತ ಬಯಸ್ತೀವಿ. ಅದೇ ರೀತಿಯಲ್ಲೇ ಯಾರ್ದಾದ್ರು ಹೆಸರುಗಳು ಬಿಟ್ಟು ಹೋಗಿದ್ರೆ ಏನಾದ್ರು ಕ್ಷಮಿಸಿ. ಯಾಕಪ್ಪ ಅಂದ್ರೆ ಈ ಚಿಕ್ಕವಾದ ಒಂದು ಚೊಕ್ಕವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಯಾರ್ಯಾರಿಗೆ ಏನೇನಂತ ಗೊತ್ತಿಲ್ಲ, ತುರ್ತಾಗಿ ಎಲ್ಲರೂ ಒಂಥರ ಸೇರ್ಕೊಂಡಂಗ್ ನಾವೆಲ್ಲ. ಹಂಗಾಗಿ ಈ ಕಾರ್ಯಕ್ರಮ ಒಂಥರ ಸಕ್ಸಸ್ ಆಗ್ತಾ ಇದೆ ಅಂದ್ರೆ ಒಂದು ಹೆಮ್ಮೆ ಇದೆ. ಅದಕ್ಕೋಸ್ಕರ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ ಬಯಸುತ್ತಾ ಈ ಕಾರ್ಯಕ್ರಮ ಮುಂದೆ ನಡೀಲಿ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಸ್ವಾಗತ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತುರ್ತು ಪರಿಸ್ಥಿತಿ ಅಂದ್ರೆ ಎಮರ್ಜೆನ್ಸಿ ಡಿಕ್ಲೇರ್ ಆದಂಗ ಆಗೈತಿ ನಮಗ. ಯಾಕಂದ್ರೆ ಇವರು ಅರ್ಜುನ್ ಮಬ್ರುಕರ್ ಅವರು ನ್ಯಾಯಾಂಗ ಇಲಾಖೆಯಲ್ಲಿ ಶಿರಸ್ತರಾಗಿ ನಿವೃತ್ತಿ ಹೊಂದಿದಾರ. ಅವರು ವಿಶ್ರಾಂತಿ ಜೀವನಕ್ಕೆ ಕಾಲಿಟ್ಟಿದಾರ. ಆಮೇಲೆ ಅವರ ಧರ್ಮಪತ್ನಿಯಾದ ನನ್ನ ಸಹೋದರಿ ಪದ್ಮಾವತಿ ಇವರು ಕೆಇಬಿಯಲ್ಲಿ ನೌಕರಿ ಮಾಡ್ತಾ ಇದಾರ. ಇವರಿಗೆ ಟ್ರಾನ್ಸ್ಫರ್ ಆಗಿದೆ ಬಿಜಾಪುರಕ್ಕೆ. ಆ ಉದ್ದೇಶ ಇದೊಂದು ತುರ್ತು ಒಂದು ಸಭೆಯನ್ನು ಏರ್ಪಡಿಸಲಾಗಿದೆ. ಇದಕ್ಕೆಲ್ಲ ನೀವೆಲ್ಲರೂ ಬಂದಿದ್ರಿ, ಇದಕ್ಕೆ ಬಹಳ ಸಂತೋಷ. ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ. ಈ ಮಲೆಬೆನ್ನೂರದವ್ರು ಒಬ್ರು ಕಾಶಿ ಅವ್ರು ಬಂದಿದ್ದಾರೆ, ಆಮೇಲೆ ಅವ್ರಿಗೂ ಸ್ವಾಗತ. ಆಮೇಲೆ ಇವರು ಹರಿಹರದಿಂದ ಒಬ್ರು ಬಂದಿದ್ದಾರೆ ಅಧ್ಯಕ್ಷರು, ಅವ್ರಿಗೂ ಸ್ವಾಗತ. ಈ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಏನ್ ಹೇಳ್ಬೇಕು ಅಂದ್ರೆ ತುರ್ತಾಗಿ ಏನು ಯೋಚನೆ ಇಲ್ಲಾರ್ದೆ ರೂಢಿ ಆಗೈತಿ. ಇಷ್ಟೊಂದೆಲ್ಲ ಜನ ಸೇರಿದೆ ಅಂದ್ರೆ ನಮ್ಗೆ ಬಹಳ ಸಂತೋಷ. ಸಮಾಜದ ಅಭಿಮಾನ ಚೆನ್ನಾಗಿರ್ಲಿ, ಸೊ ಹಿಂಗೆ ಮುಂದುವರಿಲಿ ನಮ್ಮ ಸಮಾಜ. ಇವತ್ತು ಶ್ರೀ ಅರ್ಜುನ್ ಮಬ್ರುಕರ್ ಅವರು ನಾವು ಬೀಳ್ಕೊಡುಗೆ ಸಮಾರಂಭನೇ ಅಂತ ತಿಳ್ಕೊಂತೇವೆ. ಅವರ ಸೇವಾ ಮನೋಭಾವ ನೋಡಿದ್ರೆ ಬಹಳ ಅದ್ಭುತವಾಗಿದೆ. ಅದನ್ನ ಹೇಳಕ್ಕೆ ವರ್ಣನೆ ಮಾಡಕ್ಕೆ ಇನ್ನೊಂದು ಫಂಕ್ಷನ್ ಮಾಡ್ಬೇಕು ನಾವು. ಅವರ ಸೇವೆ ಸುಮಾರು 34 ವರ್ಷ ಅಲ್ರಿ ಸರ್, 33 ವರ್ಷ ದೀರ್ಘವಾಗಿ 33 ವರ್ಷ ಸೇವೆ ನ್ಯಾಯಾಂಗ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮೊನ್ನೆ 31 ಎಲ್ಲಿ ಮೇ 31ರಿಂದ ಅವರು ವಿಶ್ರಾಂತಿ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅವರು ನ್ಯಾಯಾಂಗ ಚನ್ನಗಿರಿಯಲ್ಲಿ ಅವ್ರ ಕೋರ್ಟ್ನಲ್ಲಿ ನ್ಯಾಯಾಧೀಶರಾದ ಮುಖಂಡ ನ್ಯಾಯಾಧೀಶರು ಅವರು ಇವರಿಗೆ ಸನ್ಮಾನ ಬೀಳ್ಕೊಡುಗೆ ಮಾಡಿದ್ದಾರೆ. ಅದು ನಾವು ನೋಡಿ ಕಣ್ತುಂಬ್ಕೋಬೇಕು. ಅವ್ರು ಅದ್ಭುತವಾಗಿ ಹೇಳಿದಾರೆ ನ್ಯಾಯಾಂಗ ಅಧಿಕಾರಿಗಳು. ಇವರು ಚಿಕ್ಕವರು ಆದ್ರೂ ಇವರಿಗೆ ತಂದೆ ಸಮಾನ ಗೌರವ ಕೊಟ್ಟಿದ್ದಾರೆ. ಈ ಗೌರವ ಸಿಗ್ಬೇಕು ಅಂದ್ರೆ ಅಷ್ಟೇ ಸುಲಭದ ಮಾತಲ್ಲ. ಯಾಕಂದ್ರೆ ಅವರು ನ್ಯಾಯಾಂಗ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಅಲ್ಲಿ ಎಲ್ಲಾ ಜನರು ಸಿಬ್ಬಂದಿ ವರ್ಗದವರ ಮನಸ್ಸನ್ನ ಗೆದ್ದಿದ್ದಾರೆ ಅವರು. ಹೀಗಾಗಿ ಅವರು ನ್ಯಾಯಾಧೀಶರನ್ನೇ ಆ ರೀತಿ ಅವರು ಹೊಗಳಬೇಕು ಅಂದ್ರೆ ಅವ್ರ ಕಾರ್ಯವ್ಯಾಪ್ತಿ ಬಹಳ ಚೆನ್ನಾಗಿದೆ ಅಂತ. ಹೀಗಾಗಿ ಅವರ ಕುಟುಂಬ ವರ್ಗದವರು ಅವರಿಗೆ ಈಗ ನಿವೃತ್ತಿ, ಇವರು ವಿಶ್ರಾಂತಿ ಜೀವನ ಸುಖಕರವಾಗಿರ್ಲಿ ಅಂತೇಳಿ ನಾನು ಬಯಸ್ತೀನಿ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಹಾರೈಸ್ತೀನಿ. ಅವರಿಗೆ ಈ ಸಂದರ್ಭದಲ್ಲಿ ಒಂದು ಸಣ್ಣ ಪ್ರಮಾಣದ ಸನ್ಮಾನ ಮಾಡ್ಬೇಕಾಗೈತಿ. ನೀವೆಲ್ಲರೂ ಬಂದಿರಿ, ಭಾಗಿಯಾಗಿದ್ದೀರಿ. ಸನ್ಮಾನದ ಕಾರ್ಯಕ್ರಮ ಈಗ ಸ್ಟಾರ್ಟ್ ಮಾಡೋಣ. ಅದರಂತೆ ಶ್ರೀಯುತ ಯದುನಂದನ್ ಶ್ರೀ ವಸಂತ ಸಾವಳಗಿ ಅವರ ಮಗನಾದ ಯದುನಂದನ್ ಅವರು ಯಾವ ಸ್ಕೂಲ್ ಅದು?
ಸೂರತ್ಕಲ್.
ಸೂರತ್ಕಲ್ನಲ್ಲಿ 12ನೇ ರ್ಯಾಂಕ್ ಅಲ್ಲ?
ಅಲ್ಲ, ಜೆಇಇ ಅಡ್ವಾನ್ಸ್ ಅಲ್ಲಿ 2000 ರ್ಯಾಂಕಿಂಗ್ ಆಲ್ ಇಂಡಿಯಾ.
ಆಲ್ ಇಂಡಿಯಾ ಕೋಟಾದಲ್ಲಿ 2076 ರ್ಯಾಂಕ್ ಪಡೆದು ಅವರ ಶಾಲೆಗೆ ಕೀರ್ತಿ ತಂದಿದ್ದಾರೆ.
2076.
ಅವರಿಗೂ ನಾವು ಸ್ವಾಗತ ಮಾಡೋಣ. ಅವ್ರಿಗೂ ಒಂದು ಸಣ್ಣ ಸನ್ಮಾನ.
ನಾವು ದಾವಣಗೆರೆಗೆ ಕಳೆದ 33 ವರ್ಷದಿಂದ ಇಲ್ಲಿ ಬರಬೇಕಾದಾಗೆ ನಮಗೆ ನಮ್ಮ ವೈನಿಯವರು, ನಮ್ಮ ಅಣ್ಣರು ಮಹಾಲಿಂಗಪ್ಪ ದಂಡೋರೆ ಅಣ್ಣರು, ನಮ್ಮ ವೈನಿಯವರು ಬಂದಾಗ ತುಂಬ ನನಗೆಲ್ಲ ಸಹಾಯ ಮಾಡಿದರು.
ಸುಬ್ಬಣ್ಣ.
ನಾನು ಎಷ್ಟೋ ವರ್ಷದಿಂದ ನಾವು ಬಿಜಾಪುರಕ್ಕೆ ಹೋಗ್ಬೇಕಾಗಿತ್ತು. ನಮ್ಮ ಬಂಧು ಬಳಗ, ನಮ್ಮ ವೈನಿಯವರು, ನಮ್ಮ ಆನಂದ, ಗಿರೀಶ, ನಮ್ಮ ವೆಂಕಟೇಶ್ ಕಬಾಡಿಯವರು, ಆಮೇಲೆ ವೆಂಕಟೇಶ್ ಕಬಾಡಿಯವರು, ಇವೆಲ್ಲ ಬಂಧು ಬಳಗ ಮತ್ತು ನಮ್ಮ ಎಲ್ಲ ಸಮಾಜದ ಬಂಧುಗಳು ಒಂದು ಹೇಳ್ದಂದ್ರೆ ನಾವು ಬಿಜಾಪುರಕ್ಕೆ ಹೋಗ್ಬೇಕು ಈಗ ಅನ್ಸುತ್ತೆ, ಅವಾಗ ಹೋಗ್ಬೇಕು ಅನ್ಸುತ್ತೆ. ಇದೆಲ್ಲ ಬಂಧು ಬಳಗ ನೋಡಿ ನನಗೆ ಬಿಜಾಪುರಕ್ಕೆ ಹೋಗ್ಬೇಕು ಅನಿಸ್ತೇ ಇಲ್ಲ. ಆಮೇಲೆ ನಾನು ತುಂಬ ಇವತ್ತು ಕಾರ್ಯಕ್ರಮಕ್ಕೆಲ್ಲ ದೊಡ್ಡ ಸಮಾಜದಿಂದ ಅವಾಗೆಲ್ಲ ತುಂಬ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಸಮಯದಲ್ಲಿ ನಾನು ಹೇಳಬೇಕು ಏನಂದ್ರೆ, ಎಲ್ಲರೂ ಇಷ್ಟೊಂದು ಪ್ರೀತಿಯಿಂದ ನಮಗೆ ಆದರದಿಂದ ಸ್ವಾಗತವನ್ನು ಬಯಸಿದ್ರಿ, ಸನ್ಮಾನ ಮಾಡಿದ್ರಿ. ಇದೆಲ್ಲ ನೋಡಿ ನನಗೆ ಏನ್ ಹೇಳ್ಬೇಕು ಅಂತ ಮಾತೇ ಬರ್ತಾ ಇಲ್ಲ. ಆಮೇಲೆ ನಾವು ಇಲ್ಲಿ ದಾವಣಗೆರೆ ಕೆಇಬಿಯಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ಆಗಿದ್ದು 1992ನೇ ಇಸ್ವಿಯಲ್ಲಿ. ಆ ಸಮಯದಲ್ಲಿ ಎಲ್ಲಿ ಹೋಗ್ಬೇಕು ಏನು ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ದೊಡ್ಡಪ್ಪರು ಹೆಂಗು ಅಕ್ಕನ ಮನೆ ಇದೆ ಅಲ್ಲ, ಅಲ್ಲೇ ಇರುವಂತೆ ಅಂತೇಳಿ ನಮ್ಗೆ ತಂದು ಇಲ್ಲಿ ಒಪ್ಸಿದ್ರು. ನಮ್ಮ ಅಕ್ಕನ ಮನೆಯಲ್ಲಿ 8 ದಿವಸ ಇದ್ವಿ ನಾವು.
ಅಳ್ಬೇಡ, ಮಾತಾಡ.
ಆ ಸಮಯದಲ್ಲಿ ನಮ್ಮ ಅಕ್ಕ ನಮ್ಗೆ ಬಹಳ ಚೆನ್ನಾಗಿ ನೋಡ್ಕೊಂಡ್ರು.
ಮೊದ್ಲಿಂದೆಲ್ಲ ನೆನೆಸ್ಕೊಂಡ್ರು ನಮ್ಮ ಅಣ್ಣರು ಇದ್ರು, ಅವರು ಎಲ್ಲ ನಮ್ಗೆ ಬಹಳ ಚೆನ್ನಾಗಿ ಇಲ್ಲಿ ದಾವಣಗೆರೆಯಲ್ಲಿ ಯಾವುದೇ ಒಂದು ಕೊರತೆ ಇರ್ಲಾರ್ದಂಗೆ ನಾವು ಆಫೀಸಲ್ಲೇ ಆಯ್ತು, ಈ ಸಮಾಜದಲ್ಲೇ ಆಯ್ತು, ನಮ್ಮ ಅಕ್ಕಂದ್ರು ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು. ನಮ್ಮ ಊರಿಗೆ ಹೋಗ್ಬೇಕು ಅಂತಾನೆ ಅನಿಸ್ತಿಲ್ಲ. ಯಾಕೆ ಹೋಗೋದು, ಎಲ್ಲ ಬಂಧು ಬಳಗ ಇಲ್ಲೇ ಇರೋದ್ರಿಂದ ಎದಕ್ ಹೋಗ್ಬೇಕು ಅಂತಾನೆ ನಮ್ಗೆ ಅನಿಸ್ತು. ಆಮೇಲೆ ಈಗ ನಮ್ಮ ಮನೆಯವ್ರದ್ದು ರಿಟೈರ್ಡ್ ಆದ್ಮೇಲೆ ನಮ್ಮ ಮಕ್ಕಳಿಗೆ ಮನೆಯಲ್ಲಿ ನೋಡ್ಕೊಳಕ್ಕೆ ಮಾಡಕ್ಕೆ ಯಾರಿಲ್ಲ. ಮತ್ತೆ ಅದಕ್ಕೋಸ್ಕರ ಅವ್ನ ಜೀವನಕ್ಕೆ ಊಟಕ್ಕೆ ತೊಂದರೆ ಆಗ್ತಿರೋದ್ರಿಂದ ಇವ್ರು ರಿಟೈರ್ಡ್ ಆದ್ಮೇಲೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ವಿ ಹೊರತು ನಾವು ಇಲ್ಲೇ ಇನ್ನ 3 ವರ್ಷ ಇತ್ತು ನನ್ನ ಸರ್ವೀಸು, ಇಲ್ಲೇ ಪೂರ್ಣ ಕಳೆದು ಹೋಗ್ಬೇಕು ಅಂತಾನೆ ಇತ್ತು. ಈಗ ಅನಿವಾರ್ಯ ಕಾರಣದಿಂದ ನನಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ಹೋಗ್ತಾ ಇದೀವಿ ಹೊರತು ದಾವಣಗೆರೆ ಬಿಟ್ಟು. ಮತ್ತೆ ಏನಾರ ಫಂಕ್ಷನ್ ಇದ್ದಾಗ ಮಾಡಿದಾಗ ಬರ್ತೀವಿ, ಎಲ್ಲರೂ ಜೋಡಿ ಸೇರ್ತೀವಿ ಸಮಾಜ ವತಿಯಿಂದ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆಯ್ತು. ಸಮಾಜ ಒಳಗೆ.
ನಮ್ಮ ಎಲ್ಲರೂ ಈ ಇಂದಿನ ಈ ಸಮಾರಂಭದ ಪ್ರಮುಖ ಆಕರ್ಷಣೆ ಆಗಿರ್ತಕ್ಕಂಥ ಶ್ರೀಯುತ ಮಬ್ರುಕರ್ ಅವರು, ಅವರ ಧರ್ಮಪತ್ನಿಯವರು ಇಂದು ಎಲ್ಲರಿಗೂ ಒಂದು ಮನಸ್ಸಿಗೆ ನೋವನ್ನು ಮಾಡಿ ಇಲ್ಲಿಂದ ವರ್ಗಾವಣೆ ಹೊಂದ್ತಾ ಇದ್ದಾರೆ. ಅವ್ರಿಗೆ ಈ ಸುಖ ಸಂದರ್ಭದಲ್ಲಿ ಅವರಿಗೆ, ಅವರ ಕುಟುಂಬಕ್ಕೆ ದೇವರು ಆಯುಷ್ಯ ಆರೋಗ್ಯ ಕೊಡ್ಲಿ, ಅವ್ರ ಮುಂದೆ ಹೋಗ್ತಾ ಇರೋ ಜಾಗದಲ್ಲಿ ಎಲ್ಲ ತರ ಶ್ರೇಯಸ್ ಅವ್ರಿಗೆ ಸೇರ್ಲಿ ಅಂತ ಹೇಳಿ ನಮ್ಮ ಸಮಾಜದ ವತಿಯಿಂದ ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ. ಇದೇ ಈ ನಿಟ್ಟಿನಲ್ಲಿ ನಮ್ಮ ಈ ಒಂದು ಸಮಾಜಕ್ಕೆ ಮೀಟಿಂಗ್ ನಾವು ಬರ್ತಾ ಇದ್ದಾಗ ಎಲ್ಲ ಚರ್ಚೆ ಮಾಡ್ತಾ ಇದ್ರು, ಒಂದು ಗಾಡ್ರೇಜ್ ಬೀರೋ ಅಲ್ಲಿ ಇಲ್ಲಿ ಇಡೋ ಬದಲು ಡಾಕ್ಯುಮೆಂಟ್ಸ್ ರೆಕಾರ್ಡ್ಸ್ ಇಲ್ಲೇ ಇಟ್ರೆ ಬಹಳ ಚೆನ್ನಾಗಿದೆ ಅಂತೇಳಿ ಅವ್ರಿಗೂ ಇವತ್ತು ಕೊಡುಗೆ ದಾನಿಯಾಗಿ ಅವ್ರು ಕೊಟ್ಟಿದ್ದಾರೆ. ತಮ್ಮ ಹೆಸರು ಸರ್ ಪ್ಲೀಸ್. ಅರ್ಜುನ್ ಸರ್ ಅವರು ಮಬ್ರುಕರ್ ಸರ್ಗೆ ಈ ನಿಟ್ಟಿನಲ್ಲಿ ಸಮಾಜ ವತಿಯಿಂದ ಎಲ್ಲರೂ ಕೃತಜ್ಞತೆ ಹೇಳ್ತಾ ಇದ್ದೀವಿ. ಆಮೇಲೆ ಯದುನಂದನ್ ಅವರು ಈ ನಿಟ್ಟಿನಲ್ಲಿ ಇವರು ಒಂದು ನ್ಯಾಯಾಂಗ, ಅವರೊಂದು ಎಜುಕೇಶನ್ ಡಿಪಾರ್ಟ್ಮೆಂಟ್, ಈ ಒಂದು ನಿಟ್ಟಿನಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಈ ನಮ್ಮ ಸಮಾಜದ ಮುಖ್ಯ ಒಳಗೆ ನಮ್ಮ ಸಮಾಜದ ಮುಖಾಂತರ ಎಲ್ಲರೂ ಒಂದೊಂದು ಅಂಗದಲ್ಲಿ ಕಾಣಿಸ್ತಾ ಇದ್ದಾರೆ. ಇದು ಒಂದು ನಿಜವಾಗ್ಲೂ ಸಂತೋಷದ ವಿಚಾರ. ಈ ಒಂದು ಇದಕ್ಕೆ ಯದುನಂದನ್ ಅವರಿಗೆ ಎಲ್ಲರೂ ಸಮಾಜ ವತಿಯಿಂದ ಎಲ್ಲರೂ ಕೃತಜ್ಞತೆಯನ್ನ, ಒಂದು ಅಭಿನಂದನೆಯನ್ನ ನಾವು ಹೇಳ್ತಾ ಇದ್ದೇವೆ. ಮತ್ತೆ ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳಿಕ್ಕೆ ಈ ನಮ್ಮ ಸಮಾಜ ಬಾಂಧವರು, ಹೆಚ್ಚಿನ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಯವರು, ನಮ್ಮ ಜಯಣ್ಣ ಗಿತ್ತಾಳಿ ಅವರು ಎಲ್ಲರಿಗೂ, ರಮೇಶ್ ಹಸನ್ ಎಲ್ಲರಿಗೂ ಕೈ ನಿಟ್ಟಿನಲ್ಲಿ ಕೈ ಜೋಡಿಸಿದ್ದಾರೆ. ಇವರು ಎಲ್ಲರಿಗೂ ನಮ್ಮ ಕುಟುಂಬದ, ನಮ್ಮ ಸಮಾಜ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ. Thank you.